ಬಾ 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 ಬಾ. ನೋಡಿ, ನನಗಂತೂ ಆಶೀರ್ವಾದ ಸಿಕ್ಕಾಯ್ತು. ನಿಮಗೆ ಆಶೀರ್ವಾದ ಬೇಕಾ? ಕೈ ಎತ್ತಿ ಜೋರಾಗಿ ಚಪ್ಪಾಳೆ. ಇವತ್ತು ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಹೆಮ್ಮೆ ಆಗ್ತಿದೆ. Kanakotsavada ವೇದಿಕೆಯಲ್ಲಿ ನಮ್ಮ ನೆಚ್ಚಿನ ಡಾಕ್ಟರ್ Shivanna ಇದ್ದಾರೆ. ಸರ್, ಕನಕಪುರ ನಿಮಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದೆ. ಎಲ್ಲರೂ ಒಂದ್ ರೌಂಡ್ ಚಪ್ಪಾಳೆ.
Thank you, thank you.
Sir, Kanakotsava 2012ರಿಂದ ನಡೀತಾ ಇದೆ ಸರ್. ಈ ಥರ ಅದ್ದೂರಿ ವೇದಿಕೆ ನಮ್ಮಂಥ ಕಲಾವಿದರಿಗೆ ಕೊಡ್ತಾ ಇದ್ದಾರೆ. ಕನಕಪುರದಲ್ಲಿ Kanakotsava ಅಂದ್ರೆ ಒಂದು ಬ್ರ್ಯಾಂಡು ಸರ್. ಕರ್ನಾಟಕ ಕನ್ನಡ ಅಂದ್ರೆ ನೀವೇ ಬ್ರ್ಯಾಂಡು ಸರ್. ಸೊ ನೀವುಂಟು, ನಮ್ಮ ಕನಕಪುರ ಉಂಟು.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಾಗಿ ಕನಕಪುರ Kanakotsava ಹೆಂಗೆ ಬ್ರ್ಯಾಂಡ್ ಆಗಿದೆಯೋ ಅದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ನಾನು ಅಂದ್ರೂ ತಪ್ಪಾಗಲ್ಲ. ಯಾಕಂದರೆ ನಾನು ಅವಾಗವಾಗ ಬರ್ತಾ ಇರ್ತೀನಿ. ಈ Kanakotsava ಇದು ಮೂರನೇ ಸತಿ ನಾಲ್ಕನೇ ಸತಿ ಬರ್ತಾ ಇದ್ದೀನಿ. ಒಂಥರ ಒಂದು ಒಳ್ಳೆ ಸಂಬಂಧ. DK Shivakumar ಸಾಹೇಬ್ರು ಇರ್ಬೋದು, DK Suresh ಅವರು, ಒಂದು ಜಾಸ್ತಿ ಒಡನಾಟ ನಮಗೆ ಇದೆ. 25 ವರ್ಷದಿಂದ ಅವ್ರ ಫಂಕ್ಷನ್ಗಳು ಬರ್ತಾ ಇದ್ದೀರಿ. ಯಾಕಂದರೆ ಅದೇನೋ ಒಂದು ಏನಂತೀವಿ, ಒಂದು ಒಳ್ಳೆ ಬಾಂಧವ್ಯ ಈ ಕನಕಪುರದಲ್ಲಿ, ಒಂದು ಒಳ್ಳೆ ಬಾಂಧವ್ಯ. ಅದಕ್ಕೆ ನೋಡಿ, ನಾವು ಫಾರ್ಮ್ ಹೌಸ್ ಮಾಡಬೇಕು, ಒಂದು ಸ್ವಲ್ಪ ಜಮೀನು ತಗೋಬೇಕು ಅಂದಾಗ ಆ ದೇವ್ರು ನನ್ನ ಸುತ್ತಿ ಸುತ್ತಿ ಬಳಸಿ ಕನಕಪುರದಲ್ಲೇ ಬಂದಂಗೆ ಮಾಡಿಬಿಟ್ಟ. ಓಕೆ, ಇವಾಗ ನಾವು ಕನಕಪುರದಲ್ಲಿ, ನಾವು ಕನಕಪುರದವರು ಅಂತ ಹೇಳಿದ್ರೆ ತಪ್ಪಾಗಲ್ಲ, 100%. ಅದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಸೊ ಇವತ್ತು ನಾವು ಕನಕಪುರದಲ್ಲಿ ಇದ್ದೀವಿ, ಒಂದು ಮನೆ ಮಾಡಿದ್ದೀವಿ. ಸೊ ಮೋಸ್ಟ್ಲಿ ನೆಕ್ಸ್ಟು ಎಲೆಕ್ಷನ್ ಅವತ್ತು ಹೇಳಿದೆ, ಇವತ್ತು ಹೇಳ್ತಾ ಇದ್ದೀನಿ, ವೋಟ್ ಕೂಡ ಇಲ್ಲೇ ಮಾಡ್ಬೋದೇನೋ ನಾನು. ಓಕೆ, ಸೊ ನಿಮ್ಮಲ್ಲಿ ಒಬ್ಬ ಆಗ್ಬಿಟ್ಟಿದ್ದೀನಿ ನಾನು. Thank you. ಈ ಪ್ರೀತಿ, ವಿಶ್ವಾಸ, ಈ ಚಪ್ಪಾಳೆ ನಮಗೆ ಒಂದು ಎನರ್ಜಿ ಬೂಸ್ಟರ್. ಎಲ್ಲರೂ ಕೇಳ್ತಾರೆ, Shivanna ನಿಮ್ಗೆ ಹೆಂಗೆ ಎನರ್ಜಿ ಬರುತ್ತೆ, ಎನರ್ಜಿ ಬರುತ್ತೆ. ಈ ರೀತಿ ಒಂದು ಚಪ್ಪಾಳೆ ವಿಸಿಲ್ಗಳು ಬಂದರೆ ಯಾತಿಗೆ ಬರಲ್ಲ ಹೇಳಿ? 100% ಬರುತ್ತೆ. ಆದ್ದರಿಂದ ಈ Kanakotsavana ನಾವು ಹೆಚ್ಚು ಮಾತಾಡಿ ಇದು ಮಾಡೋದು ಬೇಡ, ಸಂಭ್ರಮಿಸ್ಬೇಕು, ಸಂಭ್ರಮ ಮಾಡ್ಬೇಕು, ನಾವು ಮಾಡ್ತೀವಿ. Thank you Suresh ಅವರೇ. ನಾನೇನಾದ್ರು ಬರಲೇ ಹೋಗಿದ್ರೆ ನಾವೊಂದು ಒಳ್ಳೆ ಪ್ರೋಗ್ರಾಮ್ನ ಮಿಸ್ ಮಾಡ್ಕೋತಿದ್ದೆ. ಬರಲ್ಲ ಅಂತ ಮಾತೇ ಇಲ್ಲ ಬಿಡಿ, 100% ಬಂದೇ ಬರ್ತೀನಿ. ಯಾಕಂದರೆ ಕನಕಪುರಕ್ಕೂ ನಮಗೂ, DK Shivakumar ಅವ್ರಿಗೂ, DK Suresh ಅವ್ರಿಗೂ ನಮ್ಮ ಜೊತೆಲಿ ಒಂದು ಒಳ್ಳೆ ಒಂದು ಏನಂತೀವಿ ಒಂದು ಸಂಬಂಧ, ಒಂದು ಬಾಂಧವ್ಯ ಇದೆ. ಸೊ ಅದರಿಂದ ಆ ಬಾಂಧವ್ಯ ಯಾವಾಗಲೂ ಸ್ಟ್ರಾಂಗ್ ಆಗಿರುತ್ತೆ ಹೊರತು ವೀಕ್ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಇವತ್ತು ನಾವು ಬಂದು ನಿಮ್ಮನ್ನ ನೋಡ್ತಾ ಇದ್ದೀವಿ, ಈ ಸಂತೋಷನೇ ಸಾಕು. ಸೊ ಎಲ್ರಿಗೂ thanks ಹೇಳ್ತಾ, ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಇವಾಗ ಶಿವರಾತ್ರಿ ಬರ್ತಾ ಇದೆ, ಸಂಕ್ರಾಂತಿ ಮುಗೀತು, ಶಿವರಾತ್ರಿ ಬರ್ತಾ ಇದೆ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅರೇ ವಾ ಸರ್, ನೀವು ಬರ್ತಾನೆ ಸ್ಟೆಪ್ ಹಾಕ್ಬಿಟ್ರಿ, ನಾವೆಲ್ಲರೂ ನೋಡಿ ಫುಲ್ಲು ಖುಷಿಯಾಗಿದ್ದೀವಿ. ಬಟ್ ಈಗ ಒಂದೆರಡು ಹಾಡು ಹೇಳಬೇಕು ಅಂತ ಸರ್.
ಖಂಡಿತ 100%.
ಅಲ್ಲ, ಈ ವೇದಿಕೆಯಲ್ಲಿ ಎಲ್ಲಾ ತರದ ಸಿಂಗರ್ಸ್ನ ನೀವು ನೋಡಿದೀರಾ, Shivanna ಹಾಡಿರೋದನ್ನ ಕೇಳಿದೀರಾ? ಇಲ್ಲಿ ಎಷ್ಟು ಜನ ಅಪ್ಪು ಫ್ಯಾನ್ಸ್ ಇದ್ದೀರಾ? ಎಲ್ರು ನಾವೆಲ್ಲರೂ ಕರೆಕ್ಟು. ಎಲ್ಲ ನಿಮ್ಮ ಫ್ಲಾಶ್ ಲೈಟ್ ಆನ್ ಮಾಡಿ, ಸರ್ ನಮಗೋಸ್ಕರ ಹಾಡ್ತಾರೆ ನಿಮ್ಮ ನೆಚ್ಚಿನ ಹಾಡುಗಳನ್ನ. ಬರ್ಲಿ ಜೋರಾದ ಚಪ್ಪಾಳೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ Dr Shivarajkumar sir ನಿಮಗೋಸ್ಕರ ಕನಕೋತ್ಸವದಲ್ಲಿ ಹಾಡ್ತಾರೆ. ಎಲ್ಲಿ ಸೌಂಡು?